ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ಹಾಲು ಉಕ್ಕಿಸ್ಬೇಕು ಅಂತ ನಿನ್ನೆ ನೈಟ್ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿ ನಿನ್ನೆಲ್ಲ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಹೇಳ್ತಾರಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಜೀವನದಲ್ಲಿ ಆಗೋದೇ ಒಂದು ಅಂತ, ಹಾಗೆ ಆಗಿದೆ. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಆ ಥರ ರಂಗೋಲಿ ಹಾಕಿ ವೀಡಿಯೋ ಎಲ್ಲ ಮಾಡಬೇಕು ಅಂತ ನಾನು ಅಮ್ಮ ತುಂಬ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಆಗಲಿಲ್ಲ. ಏಕೆಂದರೆ ಖುಷಿಗೆ ರಾತ್ರಿ ಹೊಟ್ಟೆ ನೋವು ಇತ್ತು ಅನಿಸುತ್ತೆ, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಈಗ ಆಟ ಆಡ್ತಾ ಇದ್ದಾಳೆ ನೋಡಿ, ಈಗ ಆಟ ಆಡ್ತಾ ಇದ್ದಾಳೆ. ರಾತ್ರಿ ಎಲ್ಲ ಅಳ್ತಾನೆ ಇದ್ಲು ಸಿಕ್ಕಾಪಟ್ಟೆ. ರಾತ್ರಿ ಎಲ್ಲ ಕಣ್ಣೇ ಮುಚ್ಚಿಲ್ಲ, ಮಲ್ಗೋಕ್ಕೂ ಬಿಟ್ಟಿಲ್ಲ ಖುಷಿ. ಈಗ ಹೊಸ ಮನೇಲಿ ನನ್ನ ಮಗಳು ಬರಬೇಕು ಅಂತ ಇವತ್ತು ಕರ್ಕೊಂಬಂದಿದ್ದೀನಿ.
ಮೊದಲು ಹೊಸ್ಲು ಪೂಜೆ ಎಲ್ಲ ಮಾಡಿ ಆಮೇಲೆ ಹಾಲು ಕಾಯೋಕ್ಕೆ ಇಟ್ಟಿದ್ದೀನಿ, ಉಕ್ಕು ಬರಲಿ ಚೆನ್ನಾಗಿ ಅಂತ. ಸ್ಟವ್ ಪೂಜೆ ಎಲ್ಲ ಆಯಿತು. ಮೊದಲು ಎಲೆ ಅಡಿಕೆ ಎಲ್ಲ ನೈವೇದ್ಯ ಮಾಡಿ ಹಾಲಿಟ್ಟಿರೋದು. ವೀಡಿಯೋ ಎಲ್ಲ ಅಷ್ಟು ಮಾಡೋಕ್ಕಾಗಲಿಲ್ಲ, ಪಾಪು ಕೈ ಬಿಡ್ತಾನೇ ಇರಲಿಲ್ಲ, ಹುಷಾರಿಲ್ಲ. ಅಮ್ಮ ಎತ್ಕೊಂಡಿದ್ರು, ನಾನು ಹಾಗೆ ವೀಡಿಯೋ ಮಾಡ್ಕೊಂಡು ಹಾಲು ಉಕ್ಕಿಸ್ದೆ. ನೋಡಿ ಎಷ್ಟು ಚೆನ್ನಾಗಿ ಹಾಲು ಉಕ್ಕು ಬಂದಿದೆ. ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ಯೋನ್ಯತೆ ಎಲ್ಲ ಚೆನ್ನಾಗಿರಲಿ ಅಂತ ಬೇಡಿಕೊಂಡು ಕೈ ಮುಕ್ಕೊಂಡು ಎಲ್ಲರೂ ಸಕ್ಕರೆ ಹಾಕಿದ್ವಿ. ಸಕ್ಕರೆ ಹಾಕೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕೆಲವೊಬ್ಬರು 3 ಸಲ ಹಾಲು ಉಕ್ಕಿಸ್ತಾರೆ, ಕೆಲವರು ಒಂದು ಸಲ. ನಾನು ಒಂದು ಸಲ ಸಾಕು, ಒಂದು ಸಲ ಉಕ್ಕಿಸಿದ್ದೀನಿ. ತುಂಬ ಚೆನ್ನಾಗಿ ಹಾಲು ಉಕ್ಕು ಬಂತು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ನೆಲೆಸಿರಲಿ, ತಾಯಿ ಮಹಾಲಕ್ಷ್ಮಿ ಸ್ಥಿರವಾಗಿರಲಿ ಮನೆಯಲ್ಲಿ ಅಂತ ಬೇಡಿಕೊಂಡು ಚೆನ್ನಾಗಿ ಹಾಲು ಬಂತು. ಎಲ್ಲದಕ್ಕಿಂತ ಮುಖ್ಯ ಮನೆಯಲ್ಲಿ ಅನ್ಯೋನ್ಯತೆ ಅಲ್ವಾ? ಅನ್ಯೋನ್ಯತೆ ಇದ್ದರೆ ತಾಯಿ ಮಹಾಲಕ್ಷ್ಮಿ ತಾಯಾಗಿ ತಾನಾಗೆ ಮನೆಯಲ್ಲಿ ನೆನೆಸ್ತಾಳಂತೆ. ಯಾವ ಮನೆಯಲ್ಲಿ ಜಗಳ ಕಲಹಗಳಿರ್ತಾಳೋ ಆ ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿ ಇರಲ್ವಂತೆ. ಹಾಗಾಗಿ ಮೊದಲು ನಾವು ಬೇಡ್ಕೋಬೇಕಾಗಿರೋದು ಈ ಮನೆಯಲ್ಲಿ ಸದಾ ಅನ್ಯೋನ್ಯವಾಗಿರಲಿ, ಯಾವುದೇ ಜಗಳ ಏನೂ ಇರದೆ ಕುಟುಂಬ ಚೆನ್ನಾಗಿರಲಿ ಅನ್ನೋದನ್ನ ಮೊದಲು ಬೇಡ್ಕೋಬೇಕು. ಆಮೇಲೆ ಸುಖ ಶಾಂತಿ ನೆಮ್ಮದಿ ತಾನಾಗೆ ಬರುತ್ತೆ. ಹಣಕಾಸು ಸಹ ತಾಯಿ ಮಹಾಲಕ್ಷ್ಮಿ ನೆಲೆಸೋದ್ರಿಂದ ಅದರಿಂದ ಬರುತ್ತೆ. ಪೂಜೆ ಎಲ್ಲ ಮುಗಿದ್ಮೇಲೆ ಫಸ್ಟು ಪಾಪುನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಇದು ಸೋಲೂರು ಹತ್ರ ಪಾಪು ಹುಟ್ಟಿರೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಫೈನಲಿ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಬೇಜಾರಲ್ಲಿದ್ವಿ. ಪಾಪು ಹುಷಾರಿಲ್ಲ ಅಂದರೆ ಯಾವ ತಾಯಿಗಾದರೂ ಹಾಗೆ ಬೇಜಾರಾಗುತ್ತೆ. ನಿಮ್ಮ ಹಾಗೆ ನನಗೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಹಾಲು ಉಕ್ಸೋಕೆ ಅಷ್ಟು ಖುಷಿನೇ ಇರಲಿಲ್ಲ. ಆಮೇಲೆ ಹಾಸ್ಪಿಟ್ಲಿಂದ ಬರ್ಬೇಕಾದ್ರೆ ವೀಡಿಯೋ ಮಾಡಿರೋದಿದ್ದು, ನಗ್ತಾ ಇದ್ಲು ನನ್ನ ಮಗಳು, ನನಗೂ ಖುಷಿ ಆಯಿತು. ಹೊಸ ಮನೆ ಗೃಹಪ್ರವೇಶ ಮಾಡಬೇಕಾದ್ರೆ ಮೊದಲು ತಾಯಿ ತುಳಸಿಯನ್ನೇ ತರಬೇಕಾಗತ್ತೆ. ತಾಯಿ ಇದ್ದರೆ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹಾಗೂ ಮಹಾಲಕ್ಷ್ಮಿ ಕೂಡ ಮನೆಯೊಳಗೆ ಬರ್ತಾರೆ ಅಂತ ಹೇಳ್ತಾರೆ.
ಕ್ರೈಯಿಂಗ್ ಮಾಡ್ತಾ ಇದ್ಲು.
ಕ್ರೈಯಿಂಗು? ಹೌದಾ?
ಹೌದು. ಇವತ್ತು ನಮ್ಮ ಯಜಮಾನಿ ಮಾತಾಡ್ತಾ ಐತೆ. ಏನು ಮಾಡೋದ ನನ್ನ ಪಾಪುಗೆ ಸುಮ್ಮನೆ.
ಸರಿ, ಬಾಯ್ ಮಾಡು, ಬಾಯ್ ಮಾಡು.
Bye friend.
ದೀಪದಲ್ಲಿ ತುಂಬ ಚೆನ್ನಾಗಿ ಹೂವು ಬಂದಿತ್ತು. ಈ ಥರ ಹೂವು ಬಂದರೆ ದೇವ್ರಿಗೆ ನಮ್ಮ ಪೂಜೆ ತಲುಪಿದೆ ಅಂತ ಅರ್ಥ ಅಂತೆ. ಖುಷಿ ಆಯಿತು ನನಗೆ.
ನೋಡಿದ್ರಿ ಅಲ್ವಾ, ಈ ಸಿಂಪಲ್ಲಾಗಿ ಪೂಜೆ, ಹೊಸ ಮನೆಗೆ ಬಂದಾಗ ಹೇಗೆ ಹಾಲು ಉಕ್ಕಿಸಿ ಮಾಡಬೇಕು ಅನ್ನೋದು ನಾನು ತಿಳ್ಕೊಂಡಿರೋದು ನಾನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you so much, support ಮಾಡಿ.